ನಮಸ್ಕಾರ, ಯಥಾಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳಿಗೆ ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಒಂದು ಯಾವ ರೀತಿ ಪಠ್ಯಕ್ರಮ ಇರದೆ ಅನ್ನೋದನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಇದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ನಡೆಸುವಂಥ ಪ್ರವೇಶ ಪರೀಕ್ಷೆ ಆಗಿರುತ್ತೆ. ಪಠ್ಯಕ್ರಮ ಸಾಮಾನ್ಯವಾಗಿ ಏನಿರುತ್ತೆ ಅಂದ್ರೆ ಐದನೇ ತರಗತಿ ಆಧಾರಿತ ವಿಷಯಗಳಾಗಿರುತ್ತೆ. ಆ, ಒಟ್ಟು ಅಂಕಗಳು ನೂರು ನೂರು ಅಂಕಗಳಿರ್ತವೆ. ನೂರು ಅಂಕಗಳಿಂದ ಆ, ಪಠ್ಯಕ್ರಮ ಇರ್ತದೆ. ಅದು ಯಾವ ರೀತಿ ಇರ್ತದೆ ಅಂದ್ರೆ ಕನ್ನಡ ಅಂಕಗಳು, ಕನ್ನಡ ಪ ಒಂದು ವಿಷಯಕ್ಕೆ ಸಂಬಂಧಿಸಿದಂಥ ಅಂಕಗಳಂತಂದ್ರೆ ಒಂದು ಇಪ್ಪತ್ತು ಅಂಕಗಳಿರುತ್ತೆ. ಅದರಲ್ಲಿ ವ್ಯಾಕರಣ ಒಂದು, ಲೇಖಕರ ಪರಿಚಯ ಬಗ್ಗೆ ಇರುತ್ತೆ, ಪದ್ಯ ಮತ್ತು ಗದ್ಯ ಭಾಗಗಳ ಬಗ್ಗೆ ಇರುತ್ತೆ. ನಿಮ್ಮ ಒಂದು ಐದನೇ ತರಗತಿಯ ಒಂದು ಸಿರಿ ಕನ್ನಡ ಪರಿ ಮ- ಸಿರಿ ಕನ್ನಡ ಅಂತೇಳಿ ಒಂದು ಪರಿ ಪಠ್ಯಪುಸ್ತಕ ಇದೆಯಲ್ಲ, ಆ ಪಠ್ಯಪುಸ್ತಕದಲ್ಲಿ ಇರುವಂಥದ್ದಾಗಿರ್ತದೆ. ಈ ಸಿರಿ ಕನ್ನಡವನ್ನು ಒಂದು ಕನ್ನಡವನ್ನು ಕರೆಕ್ಟಾಗಿ ನೀವು ಅಧ್ಯಯನ ಮಾಡಿದ್ರೆ ಆ, ಕನ್ನಡ ಅಂಕ ಕನ್ನಡ ವಿಷಯದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯ ಆಗುತ್ತೆ. ಮತ್ತು ಇದರ ಜೊತೆಗೆ ಏನಿರ್ತಂದ್ರೆ ಕವಿಗಳ ಬಗ್ಗೆ ಇರ್ತದೆ. ಪ್ರಮುಖ ಕವಿಗಳು, ಅವರ ಹೆಸರುಗಳು, ಆ ಕವಿಗಳಲ್ಲಿ ಬರುವಂಥ ಹೆಸರುಗಳು, ಕೃತಿಗಳು, ಆಮೇಲೆ ಬಿರುದುಗಳು ಇರ್ತಾವೆ. ಆಮೇಲೆ ಯಾವ ರೀತಿ ಅಂದ್ರೆ ಬಿರುದುಗಳಂದ್ರೆ ರಾಷ್ಟ್ರಕವಿ ಅಂತೇಳಿ ಯಾರನ್ನ ಕರೀತಾರೆ? ಕುವೆಂಪುರವನ್ನು ಕರೀತಾರೆ. ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನ ಅವರ ಎಂಟು ಕರ್ನಾಟಕಕ್ಕೆ ಆ, ಎಂಟು ಜ್ಞಾನಪೀಠ ಪುರಸ್ಕೃತ ಅದರ ಅವ್ರನ್ನ ಬಗ್ಗೆ ಕುರಿತು ಕೇಳ್ತಾರೆ. ಯಾವ ವಿಷಯಕ್ಕೆ ಅವರು ಸ ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಾರ ಅಂತೇಳಿ ಕೇಳ್ಬೋದು. ಇದ್ರ ಜೊತೆಗೆ ಸ್ವರಗಳು, ವ್ಯಂಜನಗಳು, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಕ್ಷರಗಳು, ಸ್ತ್ರೀಲಿಂಗ, ಲಿಂಗಗಳು, ಲಿಂಗಗಳ ಬಗ್ಗೆ ಕೇಳ್ತಾರೆ. ಆ, ಒಂದು ವಸ್ತುಗಳನ್ನು ಕೊಟ್ಟು ಅಥವಾ ಒಂದು ವಿಷಯವನ್ನು ಕೊಟ್ಟು ಇದು ಯಾವ ಲಿಂಗಕ್ಕೆ ಸಹ ಆ, ಇದಾಗಿದೆ ಅಂತೇಳಿ ಕೇಳ್ಬೋದು. ಆಮೇಲೆ ಏಕವಚನ, ಬಹುವಚನಗಳು, ಕಾಲಗಳು, ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲಗಳನ್ನು ಕೇಳ್ತಾರೆ. ಆಮೇಲೆ ವಿಭಕ್ತಿ ಪ್ರತ್ಯಯಗಳಿದೆ, ಪ್ರಥಮ, ದ್ವಿತೀಯ, ತೃತೀಯ, ಪಂಚಮಿ ದಿಶೆಯಿಂದ ಈ ಥರ ಅವುಗಳನ್ನು ಸಪ್ತಮಿ ವರೆಗೂ ಕೂಡ ಇರ್ತಾವ, ಅವನನ್ನು ಕೇಳ್ತಾರೆ. ಅದ್ರ ಜೊತೆಗೆ ವ್ಯಕ್- ಸಮಾನಾರ್ಥಕ ಪದಗಳಿರ್ತಾವ ಅವನ್ನು ಮತ್ತು ಆ, ವಿರುದ್ಧಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳಿರ್ತಾವೆ. ಹಗಲು, ರಾತ್ರಿ, ಜಯ, ಅಪಜಯ, ಮೇಲೆ, ಕೆಳಗೆ ಈ ಥರ ಇರ್ತಾವೆ. ಅವನ್ನ ನೀವು ಸರಿಯಾಗಿ ಅಧ್ಯಯನ ಮಾಡಬೇಕು. ಮತ್ತು ತತ್ಸಮ ತದ್ಭವ, ಇದು ಆ, ಇವುಗಳನ್ನ ನೀವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಹೆಚ್ಚಿನ ಅಂಕ ಆಗ್ತದೆ. ಯಾಕಂದ್ರೆ ತತ್ಸಮ ತದ್ಭವ ಅನ್ನೋದು ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತು, ಸರಿಯಾಗಿ ಮಾಹಿತಿ ಇರೋದಿಲ್ಲ. ಹಾಗಾಗಿ ನೀವು ತತ್ಸಮ ತದ್ಭವದ ಬಗ್ಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡಬೇಕಾಗುತ್ತೆ. ಆಮೇಲೆ ನುಡಿಗಟ್ಟುಗಳು, ನುಡಿಗಟ್ಟುಗಳು ಕೈ ಕೊಡು ಅಂದ್ರೆ ವಂಚಿಸು ಅಂತೇಳಿ, ಮೋಸ ಮಾಡುವಂತ ಅರ್ಥ. ಕಾಲಿಗೆ ಬುದ್ಧಿ ಹೇಳುವಂತ ಇರ್ತಾ, ಅದನ್ನ ಅದರ ಅರ್ಥ ಬುದ್ಧಿ ಹೇಳೋದಲ್ಲ, ಅದರ ಅರ್ಥ ಆ, ಓಡಿ ಹೋಗು, ಅಲ್ಲಿಂದ ಪಲಾಯನ ಮಾಡು ಅನ್ನೋದು ಅರ್ಥ ಆಗಿರ್ತದೆ. ಇವೆಲ್ಲ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿದ್ದಾದ್ರೆ, ಇನ್ನು ಗಣಿತ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದಂದ್ರೆ ಏನಿರ್ತದೆ ಅಂದ್ರೆ ಆ, ಸಂಖ್ಯೆಗಳ ಬಗ್ಗೆ ಇರ್ತದೆ. ಸಂಖ್ಯೆಗಳು, ಭಿನ್ನರಾಶಿಗಳು, ಹ್ಮ್, ದಶಮಾಂಶಗಳು, ಜಾಮಿತಿಯ ಮೂಲ ಕ್ರಿಯೆಗಳಿರ್ತಾವೆ, ಮೂಲ ಗಣಿತದ ಕ್ರಿಯೆಗಳಿರ್ತಾವೆ. ಯಾವ್ಯಾವ ಇರ್ತಾವೆ ಅನ್ನೋದನ್ನ ಈಗ ನೋಡೋಣ. ಪ್ರಮುಖವಾಗಿರುವಂತಹ ಸಂಖ್ಯೆಗಳನ್ನು ಓದ್ಬೋದು, ಅವುಗಳನ್ನು ಸ್ಥಾನ ಬೆಲೆ, ಮುಖಬೆಲೆ ಮತ್ತು ವಿಸ್ತೃತ ರೂಪಗಳನ್ನು ನೋಡೋದು, ಆ, ಮತ್ತು ಅವುಗಳನ್ನು ಸಂಕಲನ, ವ್ಯವಕಲನ, ಭಾಗಾಕಾರ ಮತ್ತು ಗುಣಾಕಾರ. ಇಲ್ಲಿ ನೇರವಾಗಿ ಆ, ಒಂದು ನೇರವಾಗಿ ಯಾವುದೇ ರೀತಿ ಪ್ರಶ್ನೆಗಳನ್ನು ಕೇಳಲ್ಲ. ಏನಂದ್ರೆ ಆ, ಈಗ ಈಗ ಸಂಕಲನ ಇರುತ್ತೆ. ಸಂಕಲನದೊಳಗೆ ನಮಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂತೇಳಿ ಇದು ಯಾವ ರೀತಿ ಕೇಳಲ್ಲ. ಏನು ಕೇಳ್ತಾರೆ ಅಂದ್ರೆ ವಾಕ್ಯ ರೂಪದಲ್ಲಿರುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ವಾಕ್ಯ ರೂಪದಲ್ಲಿರುವಂಥ ಪ್ರಶ್ನೆಗಳನ್ನ ಅಲ್ಲಿ ಕೇಳ್ತಾರೆ. ಅದಂಗಾಗಿ ವಾಕ್ಯ ರೂಪದ ಪ್ರಶ್ನೆಗಳಿಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ.
ಅಳತೆಗಳು, ಉದ್ದ, ಮಿಲಿಮೀಟರ್, ಸೆಂಟಿಮೀಟರ್, ಮೀಟರ್ ಇವನ್ನೆಲ್ಲ ಪರಿವರ್ತನೆ ಮಾಡಬೇಕಾಗುತ್ತೆ. ಕಿಲೋಮೀಟರ್, ಸ ಒಂದು ಒಂದು ಸಾವಿರ ಮೀಟರ್ಗೆ ಒಂದು ಕಿಲೋಮೀಟರ್, ಒಂದು ನೂರು ಸೆಂಟಿಮೀಟರ್ಗೆ ಒಂದು ಮೀಟರ್, ಈ ಥರ ಪರಿವರ್ತನೆಗಳನ್ನು ಮಾಡ್ತಾ ಮಾಡ್ತಾ ಅವನನ್ನು ಹೆಚ್ಚಿನ ಅಭ್ಯಾಸ ಮಾಡಬೇಕಾಗುತ್ತೆ. ಆಮೇಲೆ ಅದೇ ರೀತಿ ತೂಕ ತೂಕ ಕೂಡ ಈಗ ಉದ್ದ ಯಾವ ರೀತಿ ಕನ್ವರ್ಟ್ ಮಾಡ್ತಿರಲ್ಲ, ಯಾವ ರೀತಿ ಪರಿವರ್ತನೆ ಆಗುತ್ತಲ್ಲ, ಅದೇ ರೀತಿ ತೂಕ ಕೂಡ ಪರಿವರ್ತನೆ ಮಾಡುವ ಮಾಡುವಂಗೆ ಬರಬೇಕು. ಅಂದಾಗ ಮಾತ್ರ ಆ ಒಂದು ಅದ್ರ ಬಗ್ಗೆ ನೀವು ಅಧ್ಯಯನ ಮಾಡೋಕ್ಕಾಗುತ್ತೆ. ಆಮೇಲೆ ಲೀಟರ್, ಇವೆಲ್ಲವೂ ಮೂರು ಇರೋದಲ್ಲ, ಇದು ಉದ್ದ, ತೂಕ ಮತ್ತು ದ್ರವದ ಅಳತೆ, ಇವೆರಡು ಮೂರು ಒಂದೇ ಥರನಾದ ಇರ್ತಾವೆ. ಸ್ವಲ್ಪ ಆಜು ಬಾಜು ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಕನ್ಫ್ಯೂಸ್ ಆಗಕ್ಕೆ ಸಾಧ್ಯ ಇರುತ್ತೆ. ಸ್ವಲ್ಪ ಜಾಸ್ತಿ ಅಧ್ಯಯನ ಇದ್ರೊಳಗೆ ಕೊಡ್ರಿ ಅಂತೇಳಿ ಹೇಳ್ತಾ ಇದ್ದೀನಿ. ಆಮೇಲೆ ಕ್ಯಾಲೆಂಡರ್, ಸಮಯ, ಗಂಟೆ, ನಿಮಿಷ, ಸೆಕೆಂಡ್ಗಳ ಲೆಕ್ಕಾಚಾರ, ದಿನಾಂಕಗಳ ಬಗ್ಗೆ ಮಾಹಿತಿ, ಇವುಗಳನ್ನು ನೀವು ಸರಿಯಾಗಿ ಅಧ್ಯಯನ ಮಾಡಬೇಕಾಗುತ್ತೆ. ಮತ್ತೆ ಪರಿಧಿ, ವಿಸ್ತೀರ್ಣ, ಚೌಕ, ಆಯತದ ಸುತ್ತಳತೆ ಮತ್ತು ಚೌಕದ ಸುತ್ತಳತೆ, ಆಮೇಲೆ ಅವುಗಳ ಏರಿಯಾವನ್ನು ಕಂಡುಹಿಡಿಯುವಂಥದ್ದು ಈ ಥರ ಇರುತ್ತೆ. ಇದನ್ನು ನೀವು ಗಣಿತದಲ್ಲಿ ನೋಡಬೇಕಾಗುತ್ತೆ. ಅದ್ರ ಜೊತೆಗೆ ಭಿನ್ನರಾಶಿಗಳು, ಭಿನ್ನರಾಶಿಗಳು, ಸಮಾನ ಭಿನ್ನರಾಶಿ, ಸಂಕಲನ ಮಾಡೋದು ಮತ್ತು ವ್ಯವಕಲನ ಮಾಡೋದು, ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನ ಮಾಡೋದು. ಆಮೇಲೆ ದಶಮಾಂಶಗಳು, ದಶಮಾಂಶಗಳು ಗುರುತಿಸುವಿಕೆ, ಅವುಗಳ ಸ್ಥಾನ ಬೆಲೆಯನ್ನು ಗುರುತಿಸುವಿಕೆ, ಸ್ಥಾನ ಬೆಲೆಯನ್ನು ಗುರುತಿಸುವಿಕೆ. ಆಮೇಲೆ ಬಿಂದು, ರೇಖೆ, ಆಮೇಲೆ ಕೋನಗಳು, ಲಘು ಕೋನ, ಲಂಬ ಕೋನ, ಈ ಥರ ಆ ಥರವನ್ನು ನೀವು ಅಧಿಕ ಕೋನ ಅವನ್ನೆಲ್ಲ ನೀವು ನೋಡಬೇಕಾಗುತ್ತೆ. ದತ್ತಾಂಶಗಳನ್ನ ಒಟ್ಟಿನಲ್ಲಿ ಗಣಿತದ ಪುಸ್ತಕಗಳನ್ನು ಸಾರಾಸಗಟವಾಗಿ ಅಧ್ಯಯನ ಮಾಡಿದರೆ ಗಣಿತದ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಪರಿಸರ ಅಧ್ಯಯನದ ಬಗ್ಗೆ ಕೂಡ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನವನ್ನು ಸಂಯೋಜನೆ ಹೊಂದಿರ್ತದೆ. ಇದು ಕೇವಲ ಪರಿಸರ ಅಧ್ಯಯನ ಅಂದ್ರೆ ಐದನೇ ತರಗತಿ ಅಂತ ಅಷ್ಟಲ್ಲ, ಕೆಲವು ಹೆಚ್ಚಿನ ಅಧ್ಯಯನ ಆರನೇ ತರಗತಿಯಲ್ಲಿ ಕೆಲವೊಂದು ಪ್ರಮುಖ ಅಂಶಗಳ ಬಗ್ಗೆ ನೀವು ಗಮನ ಹರಿಸಬೇಕಾಗುತ್ತೆ. ಇಲ್ಲಿ ನೀವು ಹೆಚ್ಚಿನ ಅಂಕಗಳನ್ನು ಪಡೆದ್ರೆ ನಿಮ್ಮದು ಸೀಟ್ ಪಿಕ್ ಫಿಕ್ಸ್ ಅನ್ಬೋದು. ಯಾಕಂದರೆ ಎಲ್ಲರೂ ಆ ಒಂದು ಅಧ್ಯಯನದಲ್ಲಿ ತೊಡಗಿರೋದಿಲ್ಲ, ಯಾವುದೋ ಕ್ಲಾಸ್ ಹಚ್ಚಿರ್ತಾರೆ, ಅವರೆಲ್ಲ ಮಾಡ್ತಾರೆ, ಬಟ್ ಅಧ್ಯಯನ ತೊಡಗಿರೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು, ನಿಮ್ಮ ಐದನೇ ತರಗತಿಯನ್ನು ಪುಸ್ತಕಗಳನ್ನೆಲ್ಲ ಮುಗಿಸ್ಕೊಂಡಿರೋ ನಂತರ ಆರನೇ ತರಗತಿ ಇರುವಂಥ ಒಂದು ಪುಸ್ತಕವನ್ನು, ಸಮಾಜ ವಿಜ್ಞಾನದ ಪುಸ್ತಕವನ್ನು ನೀವು ಸರಿಯಾಗಿ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದಾಗ ಅದು ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ದಾರಿಯಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಪರಿಸರ ಅಧ್ಯಯನದಲ್ಲಿರುವಂತಹ ಕೆಲವು ವಿಷಯಗಳೇನಂತಂದರೆ ಜೀವ ಪ್ರಪಂಚ, ಜೀವ ಪ್ರಪಂಚ, ಪ್ರಾಣಿಗಳು, ಸಸ್ಯಗಳು ವರ್ಗೀಕರಣ ವರ್ಗೀಕರಣ ಮಾಡೋದು ಮತ್ತು ಅವುಗಳ ಆಹಾರ ಪದ್ಧತಿ ಮತ್ತು ವಾಸಸ್ಥಾನ, ಸಸ್ಯದ ಭಾಗಗಳು, ಬೇರು, ಕಾಂಡ, ಎಲೆ ಮುಂತಾದ ಹೂಗಳ ಕಾರ್ಯಗಳು, ಆಮೇಲೆ ವಿಟಮಿನ್ಗಳು, ವಿಟಮಿನ್ಗಳಿಗೆ ಜಾಸ್ತಿ ಹೆಚ್ಚಿನ ಆದ್ಯತೆ ಕೊಡಬೇಕು. ಮತ್ತು ಸಮತೋಲಿತ ಆಹಾರ, ಸಮತೋಲಿತ ಆಹಾರ, ಯಾವ ರೋಗ, ಯಾವ ಆಹಾರದ ಕೊರತೆಯಿಂದ, ಯಾವ ವಿಟಮಿನ್ಗಳ ಕೊರತೆಯಿಂದ ಬರುವಂಥ ರೋಗಗಳ ಬಗ್ಗೆ ನೋಡಬೇಕು. ಮತ್ತು ಎಲ್ಲಕ್ಕಿಂತ ಪ್ರಮುಖವಾಗಿರುವಂಥದ್ದು ಅಂದ್ರೆ ಈ ಪರಿಸರ ಸಂರಕ್ಷಣೆ ಬಗ್ಗೆ ಇರುವಂಥ ಒಂದು ಮಿನಿಮಮ್ ಇಲ್ಲಾಂದ್ರೂ ಒಂದು ಮೂರಿಂದ ನಾಲ್ಕು ಕ್ವಶನ್ ಪರಿಸರದ ಈ ಪರಿಸರ ಸಂರಕ್ಷಣೆ ಬಗ್ಗೆ ಅಥವಾ ಮಾಲಿನ್ಯದ ಬಗ್ಗೆ ಕೇಳಿ ಕೇಳ್ತಾರೆ. ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರಿಸರದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ಇರಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಮಣ್ಣು, ಈ ಮಾಲಿನ್ಯದ ಬಗ್ಗೆ, ಮಾಲಿನ್ಯಗಳ ಬಗ್ಗೆ ಅರಿವು ಇರಬೇಕಂತೇಳಿ ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳೋಕ್ಕೋಸ್ಕರ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದಾದ ನಂತರ ನೀರು, ಗಾಳಿ, ಮಣ್ಣು, ಅದೇ ರೀತಿ ಅರಣ್ಯಗಳ ಬಗ್ಗೆ, ಅರಣ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳ್ತಾರೆ. ಮತ್ತು ವೈಯಕ್ತಿಕ ಸ್ವಚ್ಛತೆ, ಸಾಂಕ್ರಾಮಿಕ ರೋಗಗಳ ಹರಡುವಿಕೆ, ಆಮೇಲೆ ನಮ್ಮ ಕರ್ನಾಟಕ ಇಲ್ಲಿ ಬಂದಿದ್ವಲ್ಲ, ಇದು ನಮ್ಮ ಹೆಮ್ಮೆ ಕರ್ನಾಟಕ ಅಂತೇಳಿ ಆರನೇ ತರಗತಿ ಆರನೇ ತರಗತಿಯಲ್ಲಿರುವಂತಹ ಒಂದು ಒಂದನೇ ಸೆಮಿಸ್ಟರ್ ಒಂದನೇ ಸೆಮಿಸ್ಟರಲ್ಲಿರುವಂತಹ ಸಮಾಜ ವಿಜ್ಞಾನದ ಸಮಾಜ ವಿಜ್ಞಾನದ ಸಮಾಜ ಎಸ್ ಎಸ್ ಸೋಷಿಯಲ್ ಸೈನ್ಸ್ ಬಗ್ಗೆ ಈ ನಮ್ಮ ಹೆಮ್ಮೆಯ ಕರ್ನಾಟಕ ಅಂತೇಳಿ ಒಂದು ಪಾಠ ಹೆಚ್ಚು ಕಡಿಮೆ ಒಂದು ಅರವತ್ತು ಪೇಜ್ನಷ್ಟಿದೆ. ಅದನ್ನು ನೀವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನು ಪಡಿಬೋದು. ಅದೇ ರೀತಿ ರಾಷ್ಟ್ರೀಯ ಚಿಹ್ನೆಗಳು, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಮತ್ತು ರಾಷ್ಟ್ರೀಯ ಲಾಂಛನಗಳ ಮಾಹಿತಿ, ಸೌರಮಂಡಲ, ಗ್ರಹಗಳು, ನಕ್ಷತ್ರಗಳು, ಭೂಮಿಯ ಚಲನೆಗಳು, ಪರಿಭ್ರಮಣ ಅಂದ್ರೇನು, ಅಕ್ಷಭ್ರಮಣ ಅಂದ್ರೇನು, ಪರಿಭ್ರಮಣ ಅಂದ್ರೇನು, ಅಕ್ಷಭ್ರಮಣ ಅಂದ್ರೇನು, ಈ ಥರ. ಆಮೇಲೆ ಇತಿಹಾಸದ ಬಗ್ಗೆ ನೀವು ಇವು ಸಾಮಾನ್ಯ ಮಾಹಿತಿ ಅಂತ ಹೇಳ್ಬೋದು ಅಥವಾ ಸಾಮಾನ್ಯ ಜ್ಞಾನ ಅಂತ ಹೇಳ್ಬೋದು. ಆ ಥರ ಇರುವಂಥ ಈ ಇತಿಹಾಸವನ್ನು ಕರ್ನಾಟಕದ ಆಡಳಿತ ಪ್ರಮುಖ ರಾಜವಂಶಗಳ ಬಗ್ಗೆ, ಕದಂಬರು, ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ, ಸ್ವಲ್ಪ ಸ್ವಲ್ಪ ಇದು ಅಷ್ಟೊಂದು ಪ್ರಾಮುಖ್ಯತೆ ಇರದೇ ಇದ್ರೂ ಕೂಡ ಕೇವಲ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಹೊಂದಿದ್ರೂ ಕೂಡ ನೀವು ಅದನ್ನು ಅಧ್ಯಯನ ಮಾಡಿದ್ರೆ ಸೂಕ್ತ ಅಂತೇಳಿ ನನ್ನ ಭಾವನೆ. ಇಲ್ಲಿದೆ ನೋಡ್ರಿ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆ ಅಂತ ಎನಿಸ್ಕೊಂಡಿರುವಂಥ ಇಂಗ್ಲೀಷು ಇಂಗ್ಲೀಷು ಕೂಡ ಇಪ್ಪತ್ತು ಅಂಕಗಳಿಗಿರುತ್ತೆ. ಈ ಇಪ್ಪತ್ತು ಅಂಕಗಳಿಗಿರೋದಾಗ ಏನೇನು ಓದ್ಬೋದು ನೀವು ಅಂತೇಳಿ ನಿಮ್ಮ ಇಂಗ್ಲೀಷ್ ಪಠ್ಯಪುಸ್ತಕದಲ್ಲಿರುವಂಥ ಪಠ್ಯಕ್ರಮನ ಸರಿಯಾಗಿ ಓದ್ಬಿಡ್ರಿ. ಅದಾದಮೇಲೆ ಕೆಲವೊಂದು ವಿಷಯಗಳ ಬಗ್ಗೆ ಇದಾವೆ, ಆ ವಿಷಯಗಳನ್ನು ನೀವು ನೋಡ್ಕೊಳ್ಬೋದು. ಏನಂದರೆ ಅರ್ಥಪೂರ್ಣವಾಗಿರುವಂಥ ಜಂಬಲ್ ವರ್ಡ್ಸ್ ಇರ್ತಾವೆ, ಜಂಬಲ್ ವರ್ಡ್ಸ್ ನೀವು ಸರಿಯಾಗಿ ಮಾಡೋದು. ಉದಾಹರಣೆ ಇಲ್ಲಿದೆ ನೋಡ್ರಿ, ಇಲ್ಲಿ P P P O L ಅಂತಿದೆ, ಅವನ್ನೆಲ್ಲ ಪೀಪಲ್ ಅಂತ ಜೋಡಿಸ್ಬೇಕು. ಈ ಥರ ಯಾವ್ದು ಅರ್ಥಪೂರ್ಣ ಪದವನ್ನು ಮಾಡೋದು. ಆಮೇಲೆ ಸೆಂಟೆನ್ಸ್ ಫಾರ್ಮೇಷನ್ ಇದು ಕೂಡ ಅಸ್ತವ್ಯಸ್ತವಾಗಿರುತ್ತೆ, ಅವನು ನೀವು ಸರಿಯಾಗಿ ನೋಡಬೇಕು. ಆಮೇಲೆ ಈ ಒಂದು ಆಮೇಲೆ ಪ್ರಾಣಿಗಳ ಮರಿಗಳ ಹೆಸರುಗಳಿರುತ್ತೆ, ಕೌ, ಕಾಫ್ ಈ ಥರ ಇರುತ್ತೆ. ಆಮೇಲೆ ರೈಮಿಂಗ್ ವರ್ಡ್ಸ್, ರೈಮಿಂಗ್ ವರ್ಡ್ಸ್ ಅಂತೂ ನಿಮ್ಗೆ ಗೊತ್ತೇ ಇರುತ್ತೆ. ಇಲ್ಲಿ ಪಾಸ್ ಅಂತಿದೆ, ಅದರದ್ದು ಉದಾ ರೈಮಿಂಗ್ ವರ್ಡ್ಸ್ ಅಂದರೆ ಗ್ರಾಸ್ ಅಂತ ಇರುತ್ತೆ. ಈ ರೀತಿಯಾಗಿ ಇರುತ್ತೆ. ಅದೇ ರೀತಿ ಪ್ರಿಪೋಸಿಷನ್ಸ್ಗಳು, ಪ್ರಿಪೋಸಿಷನ್ ಪ್ರಿಪೋಸಿಷನ್ಸು ಇನ್ನು, ಆನ್, ಆಟ್, ಅಂಡರ್ ಇತ್ಯಾದಿಗಳ ಬಳಕೆ ಇರುತ್ತೆ. ಆಮೇಲೆ ಶಬ್ದಕೋಶಗಳ ಬಗ್ಗೆ, ಇವು ಈ ಶಬ್ದಕೋಶಗಳು ಯಾರು ಹೆಚ್ಚಿನ ಒಂದು ಹೆಚ್ಚಿನ ಅಧ್ಯಯನ ಮಾಡ್ತಾರಲ್ಲ ಅವರಿಗೆ ಒಂದು ಹೆಚ್ಚಿನ ಒಂದು ಮಾರ್ಕ್ಸ್ ಅಂಕಗಳನ್ನು ಗಳಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಯಾಕಂದರೆ ಇದು ಶಬ್ದಕೋಶಗಳು ಎಲ್ಲರೂ ಮಾಡ್ತಿರೋದಿಲ್ಲ, ಯಾರು ಸ್ಪೆಷಲಾಗಿ ಮಾಡ್ತಿರ್ತಾರಲ್ಲ ಅವರಿಗೆ ಇದು ಹೆಚ್ಚಿನ ಮಾರ್ಕನ್ನು ಮಾರ್ಕ್ಸನ್ನು ತಂದುಕೊಡುತ್ತೆ. ಇದ್ರ ಜೊತೆಗೆ ಬೌದ್ಧಿಕ ಸಾಮರ್ಥ್ಯದ ಅಂಕ ಅಥವಾ ಸಾಮಾನ್ಯ ಜ್ಞಾನ. ಇದು ಸಾಮಾನ್ಯ ಜ್ಞಾನ ಅಂದರೆ ಇತಿಹಾಸ, ಆರನೇ ತರಗತಿ ಇರುವಂಥ ಕೆಲವೊಂದು ಅಂಶಗಳ ಬಗ್ಗೆ ಬಂತು. ಇನ್ನು ಬೌದ್ಧಿಕ ಸಾಮರ್ಥ್ಯ ಅಂತ ಬರುತ್ತಲ್ಲ, ಈ ಬೌದ್ಧಿಕ ಸಾಮರ್ಥ್ಯದಲ್ಲಿರುವಂಥದ್ದು ತಾರ್ಕಿಕ ಆಲೋಚನೆಗೆ ಸಂಬಂಧಿಸಿದ ಪ್ರಶ್ನೆಗಳು. ತಾರ್ಕಿಕ ಆಲೋಚನೆಗಳಂತಂದರೆ ಡೈಗ್ರಾಮ್ಸ್ ಇರುತ್ತೆ, ತ್ರಿಭುಜಗಳು, ಚೌಕ, ಚೌ ಎಷ್ಟು ಚೌಕಗಳಿದೆ, ಡೈಗ್ರಾಮ್ಸ್ ಬಗ್ಗೆ ಇರುತ್ತಲ್ಲ. ನೀವು ಹಳೆ ಕ್ವಶನ್ ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ಒಂದು ಹಳೆ ಕ್ವಶನ್ ಪೇಪರ್ ಬಿಡಿಸೋ ಪ್ರಯತ್ನ ಮಾಡ್ತೀನಿ. ಈ ಥರ ನಿಮ್ಮ ಒಂದು ಪರೀಕ್ಷೆಗೆ ಈ ಥರ ಪ್ರಶ್ನೆಗಳನ್ನು ಪಠ್ಯಕ್ರಮ ಇಟ್ಕೊಂಡು ನೀವು ಓದಿದರೆ ನಿಮ್ಮದೊಂದು ಪಕ್ಕಾ ಒಂದು ರಿಸಲ್ಟ್ ಬಂದು ನೀವು ಮುರಾರ್ಜಿ ದೇಸಾಯಿ ಇದಕ್ಕೆ ಸೆಲೆಕ್ಟ್ ಆಗ್ತೀರಿ ಅಂತೇಳಿ ಹೇಳ್ಬೋದು. ಯಥಾ ಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಇನ್ನಿನ್ನ ಹೆಚ್ಚಿನ ಮಾಹಿತಿಯನ್ನು ನಾನು ಅಪ್ಡೇಟ್ ಮಾಡಬೇಕಂದ್ರೆ ನಿಮ್ಮ ಪ್ರೋತ್ಸಾಹ ಬೇಕು. ಅದಕ್ಕಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನದಲ್ಲಿ ನಿಮಗೆ ಸಹಾಯವಾಗುವಂಥ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪರೀಕ್ಷೆಗಳಿಗೆ ಸಹಾಯವಾಗುವಂತೆ ನಾನು ವಿಡಿಯೋಗಳನ್ನು ಮಾಡ್ತೀನಿ. ಅದಕ್ಕೆ ಹಾಗೆ ಈ ಚಾನಲ್ಗೆ ನೋಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.